ಹ್ಞೂ ಗುಡ್ ಮಾರ್ನಿಂಗ್ ರೀ ಫ್ರೆಂಡ್ಸ. ಎದ್ದು ಬಿಟ್ರೆ ಜಲ್ದಿನ. ಇವ್ರದ್ದು ನಾವು ನಮ್ಮೂರೇನು ನಮ್ಮ ಹತ್ತಿ ಮುತ್ರೇನ ಇಟ್ಲಾಪ್ರೇನ ಎರಡು ಸೇಮ್ ರೀ.
ಸೇಮ್.
ನಿದ್ದಿರಂಗಿಲ್ಲ ರೀ ಆ ಮಂದಿಗೆ ರೀ. ಎಂಟು ಗಂಟೆಗೆ ರಾತ್ರಿ ಊಟ ಮಾಡೋದು, ಒಂಬತ್ತು ಗಂಟೆಗೆ ಅಂದ್ರೆ ಮಕ್ಕೊಳ್ಳೋದು, ಬೆಳಗ್ಗೆ ಆರು ಗಂಟೆಗೆ ಅಂದ್ರೆ ಏಳೋದು, ಆರು ಗಂಟೆ ಅಲ್ಲ ಐದು ಗಂಟೆಗೆ ಎದ್ದಿರ್ತಾರೆ ರೀ.
ನಿನ್ನೆ ಐದಕ್ಕೆ ಎದ್ದ.
ಹಾಂ, ಅದ ಐದು ಗಂಟೆಗೆ ಅಂದ್ರೆ ಹೇಳೋದು ರೀ. ಮತ್ತು ಈಗ ಎದ್ದು ಚಾ ಕುಡಿಯಕತ್ತಾರೆ. ನಾನು ಈಗ ಎದ್ದು ಬಂದೀನಿ ರೀ.
ಚಿಲ್ಲನ.
ಅಮ್ಮನ ಫೋನ್ ಅದು. ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ ರೀ. ಹಾಗೆ ಚಾ ಕಿಡ್ತೀನಿ ರೀ. ಚಾ ಕಿಟ್ಟು ಬಾಂಡೆ ಅವನ್ನೆಲ್ಲ ಹಾಕಿಟ್ಟಿನಿ. ಈಗ ತೊಗೊಂಡು ಹೋಗಲ್ಲ ರೀ, ಆಮೇಲೆ ತೊಗೊಂಡು ಹೋಗ್ತೀನಿ ನಾನು. ಒಂದು ಸ್ವಲ್ಪ ಮೊದಲು ನೀರು ಬಿಸಿ ಮಾಡ್ಕೊತೀರಿ ನಂಗೆ ಕುಡಿಯೋಕೆ. ಒಂದು ಗ್ಲಾಸ್ ತಗೊಂಡು ಆಮೇಲೆ ಕಡೆ ಸಕ್ಕರೆ ಚಾ ಪುಡಿ ಹಾಕ್ತೀನಿ ರೀ ಅದ್ರೊಳಗೆ ರೀ. ಜಲ್ದಿ ಎದ್ಬಿಟ್ರೆ ರಜಿಯ ರೀ. ನಂದು ವಿಡಿಯೋ ಎಡಿಟಿಂಗ್ ಮಾಡೋದ್ರಿಪ್ಪ. ಆಮೇಲೆ ಆರಿಪ್ಪ ಇದ್ರೆ ಒಂದಿಟ್ಟು ಪಡ ಪಡ ಮಾಡಿಕೊಡ್ತಿದ್ಲು ರೀ. ಅದನ್ನು ಮೂರು ತಾಸು ರೀ ನಂದು. ಅದನ್ನು ಮಾಡೋ ಮಟ ಅಂತ ಹೇಳಿದ್ರೆ ಅದನ್ನು ಮಾಡಿ ಆಮೇಲೆ ಕಡೆ ಅದನ್ನು ಸೇವ್ ಹಾಕಿ ಅಪ್ಲೋಡ್ ಹಾಕಿ ಮಟ ಅಂತ ಹೇಳಿದ್ರೆ ಲೇಟ್ ಆಗ್ಬಿಡುತ್ತೆ ರೀ ನಾನು ಮಕ್ಕೊಳ್ಳೋದ್ರಿ. ಹಂಗಾಗಿ ಬೆಳಿಗ್ಗೆ ಸ್ವಲ್ಪ ಎಚ್ಚರನ ಆಗಂಗಿಲ್ಲ ರೀ. ಹಿಂಗೆ ಏಳು ಗಂಟೆ ಹಿಂಗೆ ಎಚ್ಚರ ಆಕೈತಿ, ಅವಾಗ ಎದ್ದು ಬರ್ತೀನಿ ರೀ ನಾನು. ಇಲ್ಲತ್ತಂದ್ರೆ ಅವಾಗೆಲ್ಲ ಜಲ್ದಿನೇ ಎದ್ದಿದ್ವಿ ನಾವು, ಐದೂವರೆ ಆರು ಗಂಟೆ ಅಂತ ಹೇಳಿದ್ರೆ ಎದ್ದು ಬಿಡ್ತಿದ್ವಿ ನಾವು. ಈಗ ಒಂದು ಗ್ಲಾಸ್ ನೀರು ತೊಗೊತೀನಿ ರೀ. ನೀರು ಕಾಯ್ಕಿಟ್ಟೀನಿ ರೀ. ಈಗ ಒಂದು ಚಾ ಕಿಟ್ಟೀನಿ ರೀ, ಅದ್ರಾಗಿನೂ ಒಂದಿಷ್ಟು ನೀರು ತಕ್ಕೊಂಡು ಆಮೇಲೆ ಕಡೆ ಚಾಕ್ ಹಾಕಿಡ್ತೀನಿ ರೀ, ಸಕ್ಕರೆ ಚಾ ಪುಡಿ. ಏನಪ್ಪ ಗೊತ್ತಿಲ್ಲ ರೀ, ಅದು ಒಂದು ಗ್ಲಾಸ್ ಬಿಸಿನೀರು ಕುಡಿದ್ನಿ ಅಂತ ಹೇಳಿದ್ರೆ ಎಷ್ಟೋ ನನಗಿದು ಸಮಾಧಾನ ಆಕೈತೆ. ಅದು ಬಿಸಿನೀರು ಕುಡ್ಲಾರ್ದಾಗ ಹಂಗೆ ತಣ್ಣೀರು ಕುಡ್ದು ಚಾ ಕುಡಿತೀನಿ ರೀ, ಅದು ಚಲೋ ಅನ್ಸಂಗಿಲ್ಲ ರೀ ನನಗೆ ಜೀವಕ್ಕೆ ರೀ. ಒಟ್ಟು ಒಂದು ಸ್ವಲ್ಪ ಬಿಸಿನೀರು ಕುಡಿಯಬೇಕು ರೀ ನಾನು, ಅಂದ್ರೆ ಇದು ಅನ್ಸುತ್ತೆ ರೀ. ಚಾ ಪುಡಿ ಐತಿ ಪಾಪ, ಅವ್ರು ಸಿಕ್ಕಿಲ್ಲ ನಿಂದೇ ಐತಿ. ಬರ್ರಿಮ್ಮ, ಏನು ಬೇಕಾ? ಹಾಂ, ಅಲೈನಾ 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 ಅಂತ್ರಿಕೆ ಅಲೈನಾ, ಏನು ಬೇಕು ಅಲೈನಾ? ತಡಿಮ್ಮ, ನಮ್ಮ ಚಾ ಪುಡಿ ತೊಗೊಂಬ ಹೋಯ್ತೀನ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ. ಏನು ಬೇಕಮ್ಮ ನಿನಗೆ? ಏನು ಬೇಕಂತ ರಜೆ ಆಕಿಗೆ? ಹಾಂ, ಏನ ಮಾಡ್ಕೊಂಡ? ಹೌದು, ನೀರೊಂದು ಚೇಂಜ್ ಆಕವಲ್ಲ. ಇಲ್ಲಿ ಸ್ವಲ್ಪ ಈ ಕಡೆಗೆ ಪಲ್ಯದ ಬಿಸಿ ಇಟ್ಟೀನಿ ರೀ.
ಹ್ಞೂ ಹ್ಞೂ ಅಲ್ಲೇ ಹೊರಗೆ ಎಂತದ ಇದ್ರ ತೊಗೊಂಡು ಚೆಲ್ಬಿಡ್ರಿ, ಮತ್ತೆ ಬಕೆಟ್ನ ಹಾಕಿಬಿಡ್ರಿ. ಅದನ್ನೇನು ತೊಳ್ಕೊಂತ ಕುಂದಿರ್ತೀರಿ? ಐತೆ ನೋಡ್ರಿ ಎಲ್ಲ. ಇಲ್ಲಿ ಅಮ್ಮಂದು ಇದ್ರೊಳಗೆ ಐತಲ್ರಿ, ಅಮ್ಮಂದು ಹಾಕಿಲ್ರಿ. ಆ ಚಾರ್ಜಿಂಗ್ ಚೀಲ ಐತಲ್ರಿ, ಅಮ್ಮನ ಚಾರ್ಜಿಂಗ್ ಚೀಲ. ಹಾಂ, ಅದ್ರೊಳಗೆ ಅದಾವ ನೋಡ್ರಿ. ಆ ಹುಡುಗ ಆರಾಮಿಲ್ಲ ಏನ್ರಿ? ಬಾ ಬಾ ಕುಂದ್ರ, ಕ್ಯಾ ಕುಂದ್ರ. ಇಲ್ಲಿ ನೋಡಕ್ಕೆ ಬಂದಾಳ್ರಿ ಈಕಿ. ಹ್ಞೂ ಕುಂದ್ರ ಬಾ. ಅಯ್ಯ ಮತ್ತೆ ಈ ಕಡೆ ಬರ್ತಾಳೆ ಏನ್ರಿ ಈಗ, ಅಲ್ಲಿ ಹೋಗ್ಲು ಅಂತ. ಇದು ಅವಲಕ್ಕಿ ಮಾಡ್ತೀನಿ ರೀ ಈಗ. ಚಹಾ ಮಾಡಿಟ್ಟೀನಿ ರೀ. ಅವಲಕ್ಕಿ ತಿಂದು ಚಹಾ ಕುಡಿತಾರೆ ಅವ್ರು. ಈಗ ಚಹಾ ಬಿಸ್ಕಿಟ್ ಅವ್ರವ್ರು ಮಾಡ್ಕೊಂಡು ಅವ್ರ ತಿಂದ್ಬಿಟ್ಟಾರ ಈಗ. ಈಗ ನಾನು ಸ್ವಲ್ಪ ಅವಲಕ್ಕಿ ಮಾಡ್ಬಿಡ್ತೀನಿ. ನಾನು ಅವಲಕ್ಕಿ ಮಾಡಕ್ಕಂತಿರ್ಲಿ, ಹೋಗಿ ಹೋಗಿ ಅನ್ನಕತ್ತಾರ ಅವ್ರು. ಇನ್ನೇ ಮಾಡ್ಕೊಂಡು ತೋರಿಸ್ಕೊಂಡು ಊರಿಗೆ ಹೋಗ್ಬೇಕಂತ್ರಿ. ಅವ್ರ ಊರಾಗ ಇವತ್ತು ಬಸ್ಸಿ ಅಂತಲ್ರಿ, ತೇರೇನ ಎಳಿತಾರಂತ್ರಿ. ಹಂಗಾಗಿ ಹೋಗ್ಬೇಕ್ರಿ ಬಾಬಿ ಅನ್ನಕತ್ತಾರ. ಆತ್ ತಡಿವ ಪಟ್ಟನ ಮಾಡ್ತೀನಿ, ಅವಲಕ್ಕಿ ಮಾಡ್ತೀನಿ, ತಿಂದು ಚಹಾ ಕುಡ್ದು ಹೋಗಂತ್ರಿ ಅಂತ ಹೇಳಿದೆ. ಇರ್ರಿ ಅಂತ ಹೇಳಿರಲ್ರಿ, ನಾವು ಏನರ ಮಾಡೋಣ ತಗೋ ಅಂತ ಹೇಳಕತ್ತೀನಿ ರೀ ಅವ್ರಿಗೆ. ಇಲ್ಲೇ ಇರ್ರಿ, ಏನರ ಹೋಳ್ಗೆ ಪಳ್ಗೆ ಮಾಡೋಣಂತ್ರಿ ಅಂತ ಹೇಳಕತ್ತೀನಿ. ವಲ್ಲರಂತ್ರಿ, ಬ್ಯಾಡ್ರಿ ಬಾಬಿ, ಅಲ್ಲಿ ಮನೆ ಮುಂದೆ ತೇರು ಬರೈತಿ ಅನ್ನಕತ್ತಾಳ್ರಿ. ಆತು ಬಿಡುವ ಅಂದೆ ರೀ. ಇಲ್ಲ ಅವಲಕ್ಕಿ ರೆಡಿ ಆದ್ರಿ, ಅವಲಕ್ಕಿ ಹಾಕೊಡಣ್ರಿ.
ಕಾಯಿಪಲ್ಯ ಬಂದತ್ ನೋಡ್ರಿ.
ನಾವು ಚಹಾ ಕುಡಿತೀವಿ, ಚಹಾ ಕುಡ್ದಿಲ್ಲ ನಾವು. ನಾವೀಗ ಅವಲಕ್ಕಿ ತಿನ್ನಲ್ಲ ರೀ, ಅವಲಕ್ಕಿ ಹೋಗಂಗಿಲ್ಲ ರೀ ಈಗ. ಅದಕ್ಕೆ ಅವ್ರಿಗೆ ಅವಲಕ್ಕಿ ಹಾಕೊಟ್ಟು ನಾವು ಚಹಾ ಕುಡಿತೀವಿ.
ಹೋಗ್ ನೋಡಿ ಈಗ.
ಅಮ್ಮನೇ ತಿನ್ನಲ್ಲ ಈಗ ಅವಲಕ್ಕಿ, ಅವರು ಒಲ್ಲೆ ಅಂತಾರೆ. ತೊಳೆದು ಹಾಕಿನಲ್ರಿ ಮೊನ್ನೆ ರೀ.
ಯವ್ವ, ಚಾ ಕೊಡ್ರಿ.
ಹಂಗೆ ಕೊಟ್ಟು ಬರ್ತೀನಿ ರೀ. ನಾನು ಬಂತಿದ್ದಿಲ್ಲ ರೀ ಅವಕ್ಕೆ
ಹ್ಮ್ ಹ್ಮ್ ಹ್ಮ್
ಹೋದ ರಂಜಾನ್ದನ ಅದನ ಹ್ಞೂ ವೆಲ್ವೇಟ್ ಅರಿವಿ ಅಂತಾರನ್ರಿ ಅದಕ್ಕೆ.
ಎಲ್ವೆಟ್. ಹಾ, ಎಲ್ವೆಟ್ ಅರ್ಬಿ.
ಹಾಂ ಹಾಂ ಚಂದ ಐತ್ರಿ ಮಕ್ಮಲ್.
ಅವಾಗ ಮಕ್ಮಲ್ ಅಂತಿದ್ವಿ ನಾವು.
ಈಗ ವೆಲ್ವೇಟ್ ಅಂತಂದು ಬಂದವಮ್ಮ ಈಗ.
ಮಕ್ಮಲ್ ಎಲ್ವೆಟ್ ಅಂತ ಬಂತು ಈಗ ಅದು.
ಹೌದು ಹೌದು ರೀ.
ಹ್ಞೂ, ಬಿಗಿ ಆತು ಬೇಕಿಗೆ. ತೆಗೆದು ಬಿಡು ಇವು ಅಂಗಿನ.
ಅದು ಮೆತ್ತಂದಿತ್ತಲ್ಲ, ಅದ ಚಲೋ ಐತೆ ಆಕಿಗೆ. ಇರ್ಲಿ ಬಿಡು, ಬಿಗಿ ಆಗಿಲ್ಲ ಅವೇನು ಇದು ಇರ್ತಾವೆ ರೀ, ಮೆತ್ತಗಿರ್ತಾರೆ ಅವು.
ಹ್ಞೂ ಹ್ಞೂ
ಅಲ್ಲಲ್ಲೇ ಅಲಿಯಾ ಅಲಿಯಾ ಅಲೈನಾ
ಹ್ಞೂ ಅಲೈನ ಅಂತ ನೋಡಿ ಹೆಸರು ತಗೋಗಲ್ಲ.
ನಿನ್ನ ಮಗಳು ಡ್ಯಾನ್ಸ್ ಮಾಡ್ತಾ ಅಂತ ಹೇಳಿದ್ವ, ಮಾಡ್ಲೇ ಇಲ್ಲಕ್ಕೆ.
ಅಯ್ಯ ಮಾಡಚ್ಚಿದ್ರಿ ಆಗಲಾಗ ಮಾಡಿದ್ನರಿ.
ಹೌದಾ?
ಹ್ಮ್.
ಹಾಂ, ನಾ ಎಲ್ಲಿ ಹೋಗಿದ್ನಿ?
ನೀವು ದರ್ಗಾಕ್ ಹೋಗಿದ್ರಿ.
ಹಾಂ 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 ನೋಡುವ.
ಹಾ, ಜಳಕ ಮಾಡತ್ತಿದ್ರಿ.
ಹೌದಾ, ಡ್ಯಾನ್ಸ್ ಮಾಡಿದ್ಯಾ ಅಲ್ಲ?
ಡ್ಯಾನ್ಸ್ ಮಾಡಿ ಹೋಗಲ್ಲಿ ಹೋಗಿ.
ಏನದ ಅಲೈನಾ?
ಕೊಟ್ಟೆಲ್ಲ ನಿಮ್ಮ ಅಮ್ಮ ಕಾಯಿ ಕೊಡು.
ಅಲೈನಿಗೆ ಏನೋ ಬಹುಮಾನ ಸಿಕ್ತಲ್ರಿ?
ಬೊಮ್ಮನ ಲೇ ಬಾ, ಏ ಬಾಬಾ, ಏ ಲೇ ಲೇ.
ಅಯ್ಯ, ಇವಂಗೂ ಸಿಗೈತೆ ನೋಡು, ಹೋಗು ನೀನ, ನಿನಗೂ ಬಹುಮಾನ ಸಿಗೈತಿ. ಸೌಂಡ್ ಕಡಿಮೆ ಬಿಡ್ರಿ ಟಿವಿದು.
ಹಾ
ಹ್ಞೂ ಅಯ್ಯ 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 ಮಕ್ಕದ ಮ್ಯಾಗ ನಗಿ ನೋಡ್ರಿ ಅವಂದು.
ಹ್ಮ್ ನಗಿ ನೋಡು.
हाँ क्या भाई?
ಹೀರೋಲಾಲ್ ಲಕ್ಕಂಗ ಆಕತಿ.
ಹಾಂ, ಇರಲ್ಲ ನಗಾಕತ್ತಾನ ಬಿಡ್ರಿ.
ಹೀರೋಲಾಲ್ ಹೀರೋಲಾಲ ಹೀರೋಲಾಲ್ ಕೆತ್ತದ
ಎತ್ಕೊಂಡೆ ಅಂದ್ರೆ ಹಿಂಗ ಬಗ್ತಾನ.
ಹೊಂಕಿ ತಗ್ತಾಗ
ಯಾರು ಇವನ?
ಹ್ಮ್.
ಅಂದ್ರೆ ಶಕ್ತಿ ಇಲ್ಲ ನನಗೆ, ಸುಮ್ಮನೆ ಹಂಗೆ ಬೇಕಂತ ಮಾಡ್ತಾನ್ರಿ.
ಹ್ಞೂ, ಬೇಕಂತ ಮಾಡ್ತಾನಂತ.
ಇಲ್ಲ ಶಕ್ತಿ ಇಲ್ಲಿಕ ಹಂಗ ಮಾಡ್ತತಿ.
ಹ್ಞೂ ಆಕೆಂತ ಹೋಗಾನ್ ಹೋಗಾನ್ ಹೋಗಾನ ಅಂತಂದ ನಿಂದಿರ್ಸ್ಕೊಡಲ್ಲ ನೋಡ್ರಿ.
ಬೇಕಂತ ಏನ್ ಮಾಡ್ತಾರೆ ಹುಡುಗರು ಮಾಡ್ತಾರ.
ಅವ್ರ ಅಮ್ಮಾಗ ನಿಂದಿರ್ಸ್ಕೊಡಲ್ಲ, ಅವ್ರ ಮಮ್ಮಿಗೆ ನಿಂದಿರ್ಸ್ಕೊಡಲ್ಲ ಆಕಿ. ಅವಚ್ಕೊಂಬಿಟ್ಟೋಡಿ ಈಗ
ಹ್ಮ್ ಬಾ.
ಹೀರೋಯಿನಿ ಹೀರೋಯಿನ್ ಈಕಿ ಅದಿಲ್ಲ. ನಮ್ಮ ದೊಡ್ಡ ಬೈಯವ್ರ ಮದ್ವೆಗಿಂದ ಅಂತ ನೋಡ್ರಿ ಸೀರೆ.
ಹ್ಮ್
ಎಷ್ಟು ವರ್ಷ ಆತ್ರಿ ಈಗ ಮದ್ವೆ ಆಗಿರಿ?
ಮದ್ವೆ ಆಗಿ ಮತ್ ಮೊಮ್ಮಕ್ಳು ಕಂಡ ಇದುವರೆಗೆ ಸೀರೆ ಇದು ಮಾಡಿಲ್ಲ ಆಕಿ.
ಹಾಂ, ನೀವು ಹೆಂಗೆ ನೆನಪಿಟ್ರಿ ನೋಡದನ್ರಿ
ಅಯ್ಯ ಮತ್ ನಾ ಕೊಟ್ಟಿದ್ ನನ್ ನೆನಪಾಗಂಗಿಲ್ಲ.
ಅಷ್ಟು ವರ್ಷದ್ದು ಅಷ್ಟು ವರ್ಷದ ಸೀರೆ ನೆನಪಿಟ್ಟೋಡ್ರಿ ನಮ್ಮ ಅಮ್ಮನ ರೀ.
ಹ್ಮ್ ಅವಾಗ ಎಲ್ಲಾರ್ಗೆ ಇಂತಾವ್ ತಂದಿದ್ದೆ.
ಚಲೋ ಅದ ನೋಡಮ್ಮ. ಅವಾಗಿನ ಒಂದು ಕಲರ್ ಹೋಗಂಗಿಲ್ಲ, ಏನಿಲ್ಲ ನೋಡ್ರಿ ಅವಾಗಿನ.
ಇಂಥವು ಅದೇನು ಅವ್ರಿಗೆ ಹಸಿರು ಹಸಿರು.
ಹ್ಮ್ ಅವ್ರಿಗೆಲ್ಲಾರ್ಗೆ ಹಸುರು.
ಇಂಥದ್ರೊಳಗ ರೀ.
ಹ್ಮ್ ಇಂಥದ್ರಾಗ
ಹ್ಮ್, ಇಂಥದ್ರೊಳಗ ಹಸಿರು.
ಹ್ಞೂ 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 ಚಂದ ಅದ ನೋಡಮ್ಮ ಮೆತ್ತಗ ಸೀರೆ.
ಹಸರು ದಿಲ್ಲುಗ್ ಹಸಗದು, ನಮ್ಮ ಮಕ್ಕಗ್ ಹಸಗದು, ಮಹಮ್ಮದ್ ನೇತಿಗೆ ಹಸಗದು, ಆ ಎಲ್ಲಾರ್ಗೆ ಕೆಂಪ್ ಕೆಂಪನು ಹಸಗ ಹಸಗನು ಇಂಥ
ಹ್ಞೂ ಹ್ಞೂ ಹಸಿರು ಹಾಕಿಸ್ಬಿಡ್ತೀರ ನೀವು ಅಷ್ಟು?
ಹಸಿರು.
ನೀಲಿವು ಮದ್ಮಕ್ಳಿಗೆ ಎಲ್ಲಾರ್ಗೆ ನಾನು ಯೋಗ ಹೋಗಿ ತಗೊಂಬಂದಿದ್ವಿ.
ಹಾಂ, ಅವ್ರ ಹಸಿರು ತೊಗೊಂಡಿದ್ರೇನ್ರಿ? ಹ್ಞೂ ಚಲೋ ಅದ ನೋಡಮ್ಮ ಸೀರೆ.
ಇವ್ರ ಸಾಹೇಬ್ರ ಹೆಂಡತಿ ನಾನು ಹೋಗಿ ಅಲ್ಲಿ.
ಒಬ್ಬೊಬ್ರ ಮದ್ವೆ ಒಳಗೆ ಒಂದೊಂದು ಥರ ಚಾಲ್ತಿ ಇರ್ತಾವ್ರಿ.
ಹ್ಮ್ ಹ್ಮ್
ಚಲೋ ಆತ ಸೀರೆ.
ಹ್ಮ್, ಚಲೋ ಆತ್.
ಹ್ಞೂ
ಏ ಚಂದ ಆತಲ್ಲಲೇ, ಚಂದ ಆತ.
ಹ್ಮ್.
ಎಷ್ಟು ವರ್ಷದ ನಾನು ಹಂಗೆ ಇಟ್ಬಿಟ್ಟಿದ್ದೀರ ಅದನ್ನ ಸೀರೆನ, ಅದಕ್ಕೆ ಹಾಕಿ ಕೊಟ್ಟೆ ಉಟ್ಕಂತ ಬಿಡು ಅಂತಂದು.
ಇಂತಲ್ಲಿ ಒಂದ್ ನೀರ್ ಹಿಡ್ದಂಗ ಐತ್ರಿ. ಅವು
ಹ್ಮ್
ಹಾಂ ಹಾಂ ಮಡ್ಕೆ ಮಾಡಿ ಎಷ್ಟು ವರ್ಷದ್ದು ಅದು ಸೀರೆ ಅಮ್ಮಾಗ ನೆನಪಿಲ್ಲ ನೋಡಿ ಈಗ ಅದನ್ನು.
ಹಂಗ ಮಡ್ಕಿ ಮಾಡಿಟ್ರಲ್ರಿ. ಹಾ.
ಇಲ್ಲವ, ಯಾರು ತಂದಿದ್ದೇನ ಏನು ಕೆನವ
ಯಾವಾಗೋ ಒಮ್ಮೆ ರಂಜಾನ್ ಹಬ್ಬದಾಗ ತೊಗೊಂಡಿದ್ದು ಸೀರೆ ಅದು.
ಚಂದ ಆಗೈತ್ ನೋಡ್ರಿ ಇದು.
ಹ್ಞೂ ಮೆಹಂದಿ ಕಲರ್ ಸೀರೆ, ಅದಕ್ಕೆ ಹಾಕಿ ಉಟ್ಕಂತ ಬಿಡು ಅಂತಂದು ಕೊಟ್ಟೆ ರೀ.
ಬಿಡ್ತಾ ಅಕ್ಕ.
ಚಂಪರ್ ಹಿಡಿದು ತೊಟ್ಟಾಗ್ಬೆ.
ಜಂಪರ್ನ ಇದು ನೋಡಿದ್ರ ಚಂದ ಆಕೈತೆ. ಆ ಜಂಪರ್ ಉಟ್ಕೊಂಬಿಟ್ರೆ ಇನ್ನೂ ಚಂದ ಆಕೈತೆ ಸೀರೆ.
ಹ್ಞೂ.
ಹಾಂ, ಜಂಪರ್ ಚೆನ್ನಾಗೈತೆ ಅದು. ನಿನಗೆ ಬರ್ತಾವ ತಗೋ, ನಾ ಮೊದಲು ತೆಳ್ಳಗಿದ್ನೇನ.
ನಾಳೆ ಅವ್ರು ವಿಡಿಯೋದಾಗ ಅದನ್ನ ಹಾಕೊಂತ ಚಂದ ಆಗೈತಿ.
ಹಾಂ ಹ್ಞೂ ಆಟೋ ಬಂತಂತ ಹೇಳಕತ್ರಿ ಅವ್ರು ಅವಾಗ. ನಮ್ಮ ರಜಾನ್ ಮಗಳದ್ ನಗಿನ ಚಂದ್ರಿ.
ಇವತ್ತು ಹಬ್ಬ ಇತ್ತು ಇರ್ರಿ ಅಂತ ಹೇಳಿದ್ರೆ ಏನಾರ ಮಾಡಕ್ಕೆ ಬರೋದಿಲ್ಲ ನೀಲೇ?
ಅಯ್ಯೋ, ಅಲ್ಲೇ ಅಲ್ಲಿ ಮನಿ ಮುಂದೆ ತೇರ್ ಬರ್ತೈತ್ರಿ.
ತೇರ್ ಬರತ್ತೆ.
ಹ್ಮ್, ದೊಡ್ಡ ತೇರ್ ಮಾಡ್ಯಾರ್ರಿ.
ಹ್ಞೂ ಹ್ಞೂ ಆಟೋ ಬಂತ್ರಿ ಈಗ. ನೀವು ಹೊಂಟಂದ್ರೆ ಟಿ ವಿ ಬಂದ್ ಮಾಡಿಬಿಡೋದನ್ನ ನಾವು ನೋಡ್ತೀವಿ. ಹಾಂ, ನಾವು ನೋಡ್ತೀವಾ,
ಕೊಡಲೆ.
ನಾವು ನೋಡ್ತೀವಿ.
ಟಾಟಾ ಟಾಟಾ ಕರ.
ಟಾಟಾ. ಏನರ ಕೊಡ್ಸ್ಮಾರಿ ಬಸ್ನ್ಯಾಗ. ಹಾಂ, ಹ್ಞೂ. ಇದು ಪಲ್ಯ ಬಿಸಿ ಇಟ್ಟೀನಿ ರೀ. ಇವು ಚಪಾತಿ ಅದಾವ್ರಿಪ್ಪ ನಿನ್ನ ಮಾಡಿದ್ವು. ಅವನ್ನ ಒಂದೆರಡು ಬಿಸಿ ಮಾಡಿ ಅಮ್ಮ ಊಟ ಕೊಡ್ತೀನಿ ರೀ. ಅಲ್ಲಿ ನಮ್ಮ ಸುಲ್ತಾನ್ ಉಣಾಕತ್ತಾನ ರೀ, ಆಸಿ ಪುಟ ಮಾಡಕತ್ತಾರ ರೀ. ಇಬ್ಬರಿಗೆ ಅವ್ರಿಗೆ ಊಟ ಕೊಟ್ಟಿನಿ. ನಾನು ಮೊಸರು ಹಾಲು ಅನ್ನ ಉಂಡೇರಿ. ನಾನು ನಾನು ಮೊಸರು ಹಾಲು ಅನ್ನ ಅಂದ್ರೆ ಭಾಳ ಇಷ್ಟ ರೀ. ಹ್ಞೂ ಬಂದ್ರಿಪ್ಪ ನಾ ಗುಂಡಾಗೊಳ್ರಿ. ಹ್ಞೂ
ನೀ ಗಂಡನ ಮನೆಗೆ ಹೋದಾಗ ಮಾಡತ್ತಿಲ್ಲ ಯವ್ವ.
ಏನಾರಿಪ್ಪ, ಹತ್ತು ಹನ್ನೆರಡು ದಿನ ಆತ್ವಾ.
ಹನ್ನೊಂದು ದಿವಸ ಆತು.
ಹಾ.
ಚಿಂಟು ನೋಡಲ್ಲಿ ನಿನ್ನ ಆವಾಜ್ ನೋಡಿ.
ये क्या कपड़े?
ಇವ ರೀ ನೋಡಮ್ಮ, ಮೆತ್ತಗರ ಅದಾವ ಬಿಡ್ರಿಪ್ಪ.
ಹ್ಮ್
ಉಟ್ಕಂದ್ರೆ ಉಟ್ಕೊಬೋದ್ರಿ ಡೈಲಿ ಅಂತವಾದ್ರ.
ಹ್ಮ್
ಅವು ಇದ್ರ ಏನು ಮಾಡ್ಬೇಕ್ರಿ ಅವ್ನು ಮಿಂಚಿನ.
ಆರಾಮ್ ಲತ್ತಾಗೆ ಆರಾಮ್ नहीं ಇತ್ತ ಬಾಂಧಲೆ ಕಗ.
ಹಾ. ಹ್ಮ್.
ನಾಳೆ ಬರ್ತೀವಿ ಅಂತ ಹೇಳಿದ್ರಿ, ಬಂದ್ಬಿಟ್ರನ ಚಲೋ ಆತು ಬಿಡು.
ಯಾತ ಬಂದಿಟ್ಟಿ.
ಸಬ್ಸ್ಕ್ರೈಬರ್ ಬರಾಕತ್ತಾರಮ್ಮ ಒಬ್ರು ಬೆಂಗಳೂರಾಗಿಂತ ಅಮ್ಮ ಈಗ.
ಹ್ಮ್ ಹೌದನ್ಬೆ.
ಬೆಂಗಳೂರಾಗಿಂತ ಹ್ಞೂ ರೀ.
ಹ್ಮ್ ಬರ್ತಾರ ಇವರು ಬಂದ್ರ ಅವರು ಬರ್ತಾರ.
ಹಾಂ, ನಾ ಬಂದ್ರೆ ಬಂದ್ರ ಅಂದ್ರೆ ಅವರ ಬಂದ್ರ ಅಂತ ಮಾಡಿದ್ದೆ ರೀ ಈಗ. ಯಾಕಂದ್ರೆ ಫೋನ್ ಹಚ್ಚಿದ್ರಿ ಈಗ ಜಸ್ಟ್ ರೀ ಬರಾಕತ್ತೀವಿ ಅಂತಂದು.
ಹ್ಮ್
ಏ ಹಣ್ಣು ಅಲ್ಲಿ ತರ್ಲಿಲ್ಲ ಅವನ್ನ.
ಇವ ಇದ್ರ ಮಾವಿವು, ಜೀರಿಗೆ ಮಾವಿವು,
ಮನೆ ತರಲಿಲ್ಲ, ತರಬೇಕಿಲ್ಲ.
ಇಲ್ಲ.
ನಿನ್ನೆ ತಂದಿದ್ರ ಅವನು ನಿನ್ನೆ ಮುಂಡ್ರ್ಯಾಗ ಮೊನ್ನೆ.
ಜೀರಿಗೆ ಮಾವಿವು.
ಜೀರಿ ಮಾರ್ಕಾಯಿ ಇವು,
ಹಾ.
ಹಾಂ, ಬಾಯ್ ಅವ್ರವ ಅಂತವನ್ರಿ ಇವು.
ಮಾರ್ಕಾಯಿ ಜೀರಿ. ಹಾಂ,
ಹ್ಮ್.
ಹ್ಞೂ, ನಮ್ಮ ಸಬ್ಸ್ಕ್ರೈಬರ್ ಬಂದ್ರಿಪ್ಪ.
ರವರ ಮಾರ್ಕಾಯಿ.
ಚಾ ಇಡ್ತೀನಿ ಈಗ ಬನ್ನಿ. ಅರ್ಧ ಸ್ವಲ್ಪ ಚಾ ಇಟ್ಟು ಚಾ ಕೊಟ್ಟು ಅಂದ್ರೆ ಮದುವೆಗೆ ಬಂದಾರ ಅವ್ರು ಬೆಂಗಳೂರಿಗಿಂತ. ನಾವು ಏನಾರ ಮಾಡ್ತೀನಿ ಅಂತ ನಿನ್ನೆ ಹೇಳಿದ್ದೆ ನಾನು, ಬೇಡ ಅಂತ ಹೇಳಿದ್ರು ಅವ್ರು. ಬ್ಯಾಡ್ರಿ, ನಾವು ಊಟ ಗೀಟ ಎಲ್ಲ ಮುಗಿಸ್ಕೊಂಡ ಬರ್ತೀವಿ, ನಾವು ಒಂದು ಕಪ್ ಚಾ ಅಷ್ಟು ಮಾಡಿಕೊಡ್ರಿ ಅಂದ್ರೆ. ಹಾಗಾಗಿ ಈಗ ಚಾ ಕಿಡಾಕತ್ತೀನಿ ರೀ. ಇಲ್ಲಿ ಮತ್ತು ಅವ್ರು ಬೆಂಗಳೂರಿಗಿಂತ ನಮ್ಮ ಮೇಡಮ್ ಅವ್ರು ಬಂದಾರ ಅಂದ್ರಲ್ರಿ, ಮತ್ತು ಸೀರೆ ತೊಗೊಂಬಂದಾರಿ ಇಲ್ಲಿ ನೋಡ್ರಿ. ನಮ್ಮ ಸುಮ್ಮನಿಗೊಂದು, ನಮ್ಮ ಅಮ್ಮಾಗೊಂದ್ರಿ, ಮತ್ತು ನನಗೊಂದ್ರಿ.
ವಜ್ಜಿ ಮಾಡಿದ್ರ ಆಂಟಿ.
ಹ್ಞೂ, ಮೂರು ಸೀರೆ ತೊಗೊಂಬಂದಾರಿ ಅವರು.
ಅಯ್ಯ ವಜ್ಜೇನ
Thank you ರೀ madam, thank you so much ರೀ ನಿಮ್ಗೆ ರೀ.
ಇಲ್ಲ, ಸುಮ್ಮ ಇನ್ನ ಹುಡುಗರು ನಿಮಗೂ ತ ಎಲ್ಲ ಈ ಹಂಗಂಗ ಒಗದ್ ಬಂದೇವ್ ನೋಡಿ ಮದ್ವಿ ಸಲುವಾಗಿ.
ಹ್ಮ್
ಬರೋದು ಇರ್ಲಿಲ್ರಿ ನಮ್ಗೆ.
ಹೌದ್ರಿ.
ಹ್ಞೂ, ಎರಡು ರಿಲೇಷನ್ ಮದ್ವಿ ಬಿಡಂಗಿರ್ಲಿಲ್ಲ.
ಹಾಂ ಹಾಂ, ಇರ್ಲಿ ಬಿಡ್ರಿ, ನಮಗೆ ಭೇಟಿ ಆದ್ರಲ್ರಿ ಖುಷಿ ಆಯ್ತು ರೀ ನನಗೆ ರೀ.
ಅದಕ್ಕೆ ಮತ್ತೆ ಬ ಹೆಂಗ ಬಂದೇವಿ, ಭೇಟಿಯಾಗಿ ಹೋಗುಣ ಅಂತೇಳಿ.
ಹಾಂ ರೀ, ಚಲೋ ಆತ್ರಿಪ್ಪ, ಬಂದು ಖುಷಿ ಆತು ಅವ್ರು.
ಹ್ಞೂ,
ಖುಷಿ ಆತು.
ಬರೇ ಫೋನ್ಯಾಗ ಮಾತಾ ಮಂದಿ ಬಡ್ಕೋತಾರ ಮದ್ವಿ.
ಈಗ ಅವ್ರು ಊಟ ಮಾಡ್ರಿ ಅಂತ ಹೇಳಿದ್ರಲ್ರಿ ಅಂತ ಮದ್ವೆ ಊಟ ಮಾಡ್ಕೊಂಬಂದಾರಂತ್ರಿ. ಚಾ ಮಾಡಿದ್ವಿ, ಚಾ ಕೊಟ್ಟು ಹೋಗಮ್ಮ.
ಹಾರಿಪ್ಪ ಮತ್ತು ಒಂದು ಸಾವಿರ ರೂಪಾಯಿ ಕೊಟ್ರಿ ಅವರು ಅರ್ಬಿ ತೊಗೊಳಕ್ಕೆ.
ಹ್ಮ್ ಪಾಪ
ಮತ್ತು ಒಂದು ಸಾವಿರ ರೂಪಾಯಿ ಕೊಟ್ರಿಪ್ಪ. ಈಕಿಗೆ ಒಂದು ಸಾವಿರ, ಈಕಿಗೆ ಒಂದು ಸಾವಿರ, ನಮ್ಮ ಅವ್ವಾಗ ಒಂದು ಸಾವಿರ ರೂಪಾಯಿ ರೀ. ಅವ್ರು ಬಂದಿದ್ದು ಗೊತ್ತಿದ್ದಿಲ್ಲ ರೀ ಅಂತ ಹೇಳಿ ಅಂತ ಆಕಿಗೆ ಒಂದು ಸಾವಿರ ರೂಪಾಯಿ ಕೊಟ್ರಿಪ್ಪ.
ಆಟ ಆಡ್ತಿರ್ತಾಳಲ್ರಿ,
ಇಲ್ಲದಾರ ನೋಡ್ರಿಪ್ಪ ಮೇಡಮ್
ಅದನ್ನ ನೋಡ್ತೇವೆ ನಾವ್, ಅದ ಅನ್ಕೊಂತಿ ಎಷ್ಟ್ ಚಂದ ಆಟ
ಬಂದಾರ್ರಿ.
ಜೀರ ಬಾಳ ಚಲೋ.
ಹಾಂ, ಹೀರಮ್ಮಂದು
ಆಡ್ತಾಳ.
ಅಲ್ಲ, ಇದ್ಲಂದ್ರ ಹೊತ್ ಮಟ ಹೋಗಲ್ರಿ ಆಕಿ.
ವರ್ಣನೆ ಮಾಡಾಕತ್ತಾರ್ರಿ ಅವ್ರು.
ಹೌದ್ರಿ.
ಹಾ, ನಮ್ ಕಡೆ ಇದ್ಲಂದ್ರಿ ಅವ್ರಮ್ಮ ಅಲ್ಲೇ ಇದ್ ಮಾಡ್ತಾರಲ್ರಿ.
ಹ್ಮ್
ಹ್ಞೂ ಬರ್ರಿ, ಇದು ಖುಷಿ ಆಯ್ತು ನೀವು ಬಂದಿದ್ದು ನಮಗೆ.
ಬರ್ರಿ. ಹಾ, ಏ ಇಲ್ಲ ಇರ್ಲಿ ಹೇಳ್ರಿ.
ಹಾಂ ರೀ, ಮತ್ತೆ ಬಂದ್ರೆ ಬಂದು ಹೋಗ್ರಿ, ಭೇಟಿಯಾಗಿ ಹೋಗ್ರಿ.
ಹ್ಮ್ ಬರ್ತೀವಿ, ನೀವು ಬರ್ರಿ ಎಲ್ಲರೂ,
ಹಾಂ ರೀ, ಹಾಂ ರೀ,
ಹಾ,
ಫ್ಯಾಮ್ಲಿ ಫುಲ್ ಎಲ್ಲ ಬರ್ರಿ.
ಬೆಂಗಳೂರಾಗಿಂತ ಬಂದಾರ ನೋಡ್ರಿಪ್ಪ ಇವರು.
ನಾವು ಹೇಳಿ ಕಳಿಸ್ತೇವೆ.
ಬರಲ್ರಿ, ಬರ್ತೇವ್ರಿ. ಹಾ, ಬರ್ತೇವ್ರಿ, ಎಲ್ಲಾರು ಬರ್ತೇವೆ.
ಹ್ಮ್ ಹ್ಞೂ ರೀ. ಹ್ಞೂ.
ಹೋಗ್ರಿ ಬೇ, ಅಲ್ಲಿ ತನಕ ಕಾರಿನ ತನಕ ಹೋಗ್ರಿ.
ಹೋದ್ರಮ್ಮ ಅವರು.
ಹೋದ್ರ ಚಂದ ಅದ ನೋಡುವ ಸೀರೆ.
ಹಾಂ, ಸೀರೆ ಚಂದ ಅಲ್ರಿ? ಹಾಂ ಹಾಂ, ಮಸ್ತ್ ಅದಮ್ಮ.
ಸೀರೆ ಕೊಟ್ಟು ಹೋದ್ರ
ಹ್ಞೂ ಹ್ಞೂ
ನಂದು ಒಂದು ಕೊಟ್ರ. ನಿಂದ ಎಲ್ಲಿಟ್ಟಿ?
ಅಲ್ಲಿ ಇಟ್ಟಿನ ತಗೋರಿ, ಒಳಗೈತ್ರಿ.
ಐತೆ.
ಆಯ್ತು, ನಳ ಬಂತ್ರಿ, ಪೈಪ್ ಹಚ್ಚಿ ಬರ್ತೀನಿ ಮೊದಲು.
ಹಚ್ಚಿ ಬರ್ತೀಯ ಮತ್ತೆ ಹೋಗೈತಿ.
ಹ್ಞೂ, ಮೆತ್ತಗೈತೆ ಅಲ್ರಿ?
ಹಾ,
ಹ್ಞೂ, ಚಂದ ಐತ್ರಿ.
ಚಂದ ಐತಿ ಸೀರೆ.
ಹ್ಞೂ, ಇಲ್ಲಿ ನೋಡ್ರಿಪ್ಪ, ಶೇಂಗಾ ಚಟ್ನಿ ರೀ, ಆಮೇಲೆ ಕಡೆ ಕರ್ಚಿಕಾಯಿ, ಇದು ಎಳ್ಳು ಹೋಳ್ಗೆ, ಇದು ತತ್ತಿ ಪಲ್ಯ, ಅನ್ನ, ಇದು ಆಲೂಗಡ್ಡೆ ಬದ್ನಿಕಾಯಿ ಪಲ್ಯ, ಮಾವಿನ ಹಣ್ಣು ರೀ, ಆಮೇಲೆ ಚಪಾತಿ ಮತ್ತು ಶೇಂಗಾ, ಮತ್ತಿದು ಇದು ಇದು ಬ್ರೆಡ್ ಬಿಸ್ಕಿಟ್ ಅದು ತೊಗೊಂಬಂದಾರೆ ನಮ್ಮವ್ರು.
ಹಲೋ ಬ್ಯಾಗ್ ನೀ ಹಾಂ
ನಮ್ಮ ಮೇಡಮ್ ಅವ್ರು ಬಂದ್ರಲ್ರಿ, ಅವರು ಪೇಡೆ ಬಾಕ್ಸ್ ಖಾರ ಅದು ತೊಗೊಂಬಂದಾರ್ರಿ. ಪೇಡೆ ಬಾಕ್ಸ್ ಬಿಚ್ಚಾಕತ್ತಾರಿ ಅವ್ರು. ಇದು ಇಟ್ಟೈತೆ ನೋಡ್ರಿ ಸ್ಟಿಕ್ ಇದು. ಹಾಂ, ಅದು ಹಾಳೆ ಅಂಟಿಸಿರ್ತಾರೆ ಅದಕ್ಕೆ. ಜಾಂಗೀರ್
ಶಾಂಗಿರ್
ಹ್ಮ್
ಜಾಂಗೀರ್ ನೋಡಮ್ಮ.
ಖಾರ
ಹ್ಞೂ, ಖಾರ
ಖಾರ ಬೇಕಮ್ಮ.
ಹ್ಮ್
हाँ
ದಾರ ನೋಡಕತ್ತಾರ. ಸೌಂಡ್ ಬಿಡ್ಲಿ ಸ್ವಲ್ಪ, ಸೌಂಡ್ ಸೌಂಡ್ ಬಿಡ ಸ್ವಲ್ಪ ಸುಮ್ಮನೆ ತೆಗಿ.
पैसे पैसे
ಕಟ್ ಮಾಡಬಾರ್ದು.
ಹ್ಞೂ,
ಆಕಿಗೊಂದ ಪ್ಯಾಕೆಟ್ ಇಟ್ಟ ಅಂತ.
जाएंगे देवी
ಅದು ಜಾಂಗೀರ್ ರೀ. ಓಹೋ,
उसके ऊपर ही आता था वो.
ಅದು ಇದು ಪೇಡೆದ್ದು ಪೇಡೆದ ಬಾಕ್ಸ್ ರೀ ಅವು,
स्टिकर मिलता है वही होते
है क्या?
ಅದ್ರೊಳಗೆಲ್ಲ ಜಾಂಗೀರ್ ಅದಾವ ರೀ.
ले बा
ಹ್ಞೂ, ತಗೋರಮ್ಮ.
कहाँ सटी बम
ನಾನು ಬಟ್ಟೆ ತೊಳೆದ್ರೆ ನಳ ಬಿಟ್ಟಾರಿಪ್ಪ ಇವತ್ತು. ಬಟ್ಟೆನೂ ಭಾಳ ಇದ್ವು, ತೊಳೆದು ಹಾಕಿದರೆ ಹುಡುಗರು ನೀರು ಅದೆಲ್ಲ ತುಂಬಾಕತ್ತಾರಿಪ್ಪ. ಇಲ್ಲಿವೆಲ್ಲ ತುಂಬಿದ್ಲೇನು ಅರ್ಶಿಯ ಆರಿಪ್ಪ ಒಳಗೇನು ತುಂಬಾಕತ್ತಾರ ಆ ಕಡೆ ಎಲ್ಲೂ ರೀ. ಅನ್ನಕ್ಕೆ ಇಟ್ಟಿನಿ ರೀ, ಸಿಟಿ ಆಗ್ಬೇಕದ. ಅನ್ನ ಐತ್ರಿ ಅವ್ವಾರು ತೊಗೊಂಬಂತ ಸ್ವಲ್ಪ ಉದುರಾಗೈತೆ ಅಮ್ಮಾಗ. ಉದುರ ಅಂದ್ರೆ ಇದು ಅನ್ಸಂಗಿಲ್ಲಲ್ರಿ, ಹಾಗಾಗಿ ಸ್ವಲ್ಪ ಕೌದಿ ಅದಾರ ಹೋಗ್ಯಾವ. ಅರ್ಶಿಯ ತೊಳ್ಯಾಕತ್ತಾಳ.
ವ್ಯಾಪಾರನ ಭಾಳ ಕಡಿಮೆ ಆಗ್ಬಿಟ್ಟೈತಿ.
ನಮ್ಮ ಅಪ್ಪ, ನಮ್ಮ ಸಾನ ಮತ್ತು ಸುಲ್ತಾನ, ಸಾನಿಯಾ ಎಲ್ಲರೂ ಕಡೆ ಬಂದಾರಿ. ಖರ್ಚಿಕಾಯ್ದು ಡಬ್ಬಿನ ಓದ್ಬಿಡನ್ರಿ ಅವ್ರ ಕಡೆ, ಏನು ಬೇಕಾರ್ ತಿನ್ನಲ್ರ ತಗೋರಪ್ಪ.
ಹೌದ್ರಾ? ಚಲೋ ಆತ್ ಬಿಡ್ರಿಪ್ಪ. ಬಿಸಿನೀರ್ ನೋಡ್ರಿ ಇದು ಜಳದಾಗ ಕೈಕಾಲ್ ಮಗ ತಕೊಳಕೈತಿ ಏನು ಉಗ್ಗ ನೋಡ್ರಿಪ್ಪ ನಿಮ್ಮ ಮನೆಯವ್ರದ್ದು ತಿಳಿಯಂಗಿಲ್ಲ.
ಕೈಕಾಲ್ ಮಕ ತಕೊಳಕ್ರಿ, ಕೈಕಾಲ್ ಮಕ ತಕೊಳಕ್. ಏಯ್ ಕೈಕಾಲ್ ಮಕ ತಕೊಳಕ್ರಿ ನಿಮ್ಮ ಅಣ್ಣ ರೀ, ಹಂಗಿಲ್ಲ ತಗೋರಿ. ಕೈಕಾಲ್ ಮಕ ತಕೊಳಕ್ರಿ.
ಉಗ್ಗ ತೊಂಬರ್ರಿ ಅಂತಾನ ಕೈಕಾಲ್ ತಂಡ್ಯಾಗ
ತಂಡ್ಯಾಗ ಬಂದಾರ ಅಲ್ಲಿಂತ ಅಂತ.
ಅಲ್ರಿ, ನಿಮ್ಮ ಅಂತ ಬೂದಿ ಹಂಗನ ನಿಮಗ್ ಗೊತ್ತಿರ ಅದ.
ಶೆಕಿ ಹೊಡ್ಯಾಕತ್ತೆ. ಏನಾಗಿತ್ರಿಪ್ಪ ಮೊದ್ಲು ಕರೆಕ್ಟ್ ಆಗಿ ಇತ್ತಿದಾಗ
दादी चढ़े वो साड़ी कहाँ लेने गई? साड़ी बताने।
ಸೀರಿ
ಒಂದ್ ಸಾಡಿನ
वो एक साड़ी
ಸುಲ್ತಾನಗಂತ ನೋಡ್ರಿ, ತಲಿ ತಲಿ ಬಡ್ಕೊಳಕತ್ ಬಂದ್ರ ಅಮ್ಮ ನೋಡ್ರಿ.
ಕೈ ಮೇಲೆ
ಸುಲ್ತಾನ್ ನೋಡ್ರಿ, ತಲೆ ತಲಿ ಬಡ್ಕೊಳಕತ್ತಾನಮ್ಮ.
हाँ ये मिले, ये
ಮಿಲೆ
ಹ್ಞೂ ಸಿಕ್ ಸಿಕ್ತ್ರಿ.
थैले मिले कहीं उनको याद नहीं आए, याद
ऐसा मिला क्या
ಹಾಂ ಹಾಂ ರೀ.
नहीं आए, थैले लेकर वो
ये अच्छा है
ಏನ್ರಿ ಸೀರೆ ಚಲೋ ಅದಾವ್ರಿ?
ಚೀಲ ಅಲ್ರಿ ನೋಡ್ರಿ ಎಷ್ಟು ಚಂದ ಮಾಡಿದ್ರಿ.
ಹಾಂ ಹಾಂ ಹ್ಞೂ
ಇನ್ನು ಸೀರೆ ನೋಡಿಲ್ಲ.
वो थैली में जैकेट नहीं है मेरे।
ನಂದು ಅದ್ರಾಗ ಐತೆ ನೋಡಮ್ಮ ಸೀರೆ.
ले साड़ी ले ले।
ರಂಗನಾಥ್ ತಿಲಕ್ ಅಂತ ನೋಡ್ರಿ.
हाँ हम्म
ಶ್ರೀಲಕ್ಷ್ಮಿ अच्छा है. जंपर ऐसे ब्लैक है.
ಹ್ಞೂ
ये क्या पल्लू क्या है?
हम्म, हरिया पल्लू, हरिया पल्लू।
बाहर का पेंट है नहीं,
हरिया पल्लू है क्या?
ಹಾಂ ಹರಿಯ ಪಲ್ಲು ಬಾ ಐತ್ರಿ ಅದ್ರಾಗ.
बाहर का पेंट नहीं हुआ नहीं मोए
ये पिंक साड़ी है।
पिंक साड़ी है क्या?
सात बजे क्या कोई वो नीचे पट्टी तो है, वो डबल कोट मारने को नीचे झाड़ू मारने को बाहर बाहर का लगाने को।
अच्छा है कलर. ए नहीं होता है.
जंपर होता क्या मजे वो
ये ನಿಮ್ದು ಚಾ ಚಂದ ಐತಲ್ರಿ?
ಹ್ಞೂ ಹ್ಞೂ ಇಂಥದ್ದು ಐತೆ ನೋಡ್ರಿ ನನ್ನ ಸೀರೆ.
ಚಂದ ಐತೆ. ಕ್ರೀಮ್ ಕಲರ್ ಚಂದ ಐತೆ.
आई तेरा डिजाइन पे लगा देख मामी।
ಹ್ಞೂ ಬೇರೆ ಐತೆ ಸೀರೆ, ಅಮ್ಮಂದ ಬೇರೆ ಐತೆ ಸೀರೆ ಅದು.
नहीं, सुमन मामी का दादी माँ का सेम डिजाइन, थोड़ा डिजाइन अलग है।
ಹ್ಞೂ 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 ನಂದು ಬಾರ್ಡ್ರ್ ದೊಡ್ಡದೈತೆ ಅದು
ಚಂದ ಐತಿ.
होय
ಸೀರೆದು.
लाल पल्लू आया उसे भी।
ಹ್ಞೂ ಪಿಂಕ್ ಕಲರ
ಪಿಂಕ್ ಕಲರ್ ही चाय क्या?
हम्म
ಬಂದೈತ್ರಿ.
पिंक ही चाय.
ಹ್ಞೂ
ठीक है ठीक है ठीक है ठीक है
खुद बनाए गए वही तो।
ठीक है तो
ನಿಮ್ಮ ಮಾಮೂನ ಮಾಡ್ಯಾರ ನೋಡ. ಲೇವ್ ಲೇವ್
देख अंदर ले जाना दिखला को देखी ना।
ಚಲೋ ಐತಲ್ರಿ.
देखोगे देखोगे ಅನ್ನತನ ಒಳಗಡೆ ಅನ್ನತನಲ್ರಿ, ತಿನ್ರಿ ಅಂತ ಹೇಳವಲ್ಲ.
ಒಳಗೆ ಅಂದೆ, ಒಳಗಡೆ ಅನ್ನಕತ್ರನ್ರಿ?
ನೋಡ್ರಿ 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 ಅಂದ್ರೆ ಒಳಗೆ ಹೋಯ್ ಅಂತಾನ.
अच्छा है ले साड़ी, नरम है।
ಭಾಳ ಮರ್ಯಾದೆ ಕೊಡತ್ತಾರಲ್ಲ.
ಹೌದೌದ್ರಿ.
ಅಚ್ಚಾ ಅದ
ಭಾಳ ದಿನಕ್ಕೊಮ್ಮೆ ಬರ್ತೀರಿ ನೀವು? ಭಾಳ ದಿನಕ್ಕೊಮ್ಮೆ ಬಂದು ಬಂದ್ರಿ ಏನು ನಮ್ದು ನೋಡ್ರಿ.
ಮರ್ಯಾದೆ ಚಲೋ ಆತ್ ಬಿಡ್ರಿಪ್ಪ.
ಹ್ಞೂ
ऐसे
ಯಾರಿಪ್ಪ ಹೆಂಗೆ?
ಆರಿ ಪರಿ ಕೊಟ್ಟದ್ದು ಅಂತ್ರಿ ಬನ್ನಿ ಕೊಪ್ಪದೊಳಗೆ. ಮನೆ ಮನೆ ಅಡ್ಡಾಡ ಜಂಪರ್ರಿ ಅವು.
ಹೌದ್ರಿಪ್ಪ, ಬರಂಗಿಲ್ಲ ಬಿಡ್ರಿ ಅವು.
ಹ್ಞೂ
तो लगाना भी नहीं होते।
ಹೆಂಗಾಗ್ಯಾವ ಅಪ್ಪ? ಚಲೋ ಆಗ್ಯಾವ್ರಿ?
ಹ್ಞೂ ಚಲೋ ಅದಾವ.
ಹ್ಞೂ ಸನಾ ಹೆಂಗಾಗ್ಯಾವ?
ಮಸ್ತ್ ಆಗ್ಯಾವ ಮಾಮಿ.
ಹ್ಞೂ ಬೆಲ್ಲದ ಬೆಲ್ಲ ಟೇಸ್ಟ್ ಅನ್ಸ್ತಾವ ಅವು.
ಮ್ಯಾಗ
ಬರ್ರಿ ತಣ್ಣಾಗ बस सर काम है।
ಬಸ್ನ್ಯಾಗ ಬರ್ತಾರಲ್ರಿ, ಅದು ದಣವಾದಂಗೆ ಆಗ್ಬಿಡತ್ರಿ.
हम्म सरकार
ಹಾಂ ಹ್ಞೂ ಬಿಸಿಲು ಅಂದ ಅದು ಬಂದು.
ನಮ್ಮ ಮಮ್ಮಿ ಕಸ ಹೊಡ್ಯಾತಾರ ಇಲ್ಲಿ.
ಈಗೆಲ್ಲ ಊಟ ಆತಲ್ವಾ, ಹಾಸ್ಕೊಂಡ್ರಿ ನೀವು ಕಸರು ಕೊಡ್ತೀನಿ ನಾನು.
ಹಾಂ. ಹ್ಞೂ ಹ್ಞೂ.
ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.